BiggBoss season twelve ಗುರು ಹಂಗೋ ಹಿಂಗೋ ಹೆಂಗೋ ಒದ್ದಾಡ್ಕೊಂಡು ಬಿದ್ದಾಡ್ಕೊಂಡು ಕಣ್ಮುಚ್ಕೊಂಡ್ ಬಿಡೋಷ್ಟಕ್ಕೆ ಈ ವರ್ಷದ ಒಂಬತ್ತು ತಿಂಗಳು ಹಾಗೆ ಹೊಂಟೋಯ್ತು. ಇನ್ನ ಮಿಕ್ಕಿದ್ ಮೂರ್ ತಿಂಗಳು ಹೆಂಗಪ್ಪ ಕಳೆಯೋದು ಅನ್ನೋಷ್ಟಕ್ಕೆ ಈ ಬಿಗ್ ಬಾಸ್ ಸ್ಟಾರ್ಟ್ ಆಗೋಯ್ತು. ಅದ್ರಲ್ಲಿ ಈ ಸಲ ಬಂದಿರೋ ಕಂಟೆಸ್ಟೆಂಟ್ ಗಳಂತೂ
ಒಂದೊಂದು ಒಂದೊಂದು ಮುತ್ತು ಕಣೆ.
ನಮ್ ಮೊದಲನೇ ಕಂಟೆಸ್ಟೆಂಟ್ ಬಂದು ಕಾಕ್ರೋಚ್. ಏ ಇದೆಲ್ಲ ಕಂಡ್ರ ಇದ್ಯಾರು ಹಾಕಿದ್ದು?
ಇಲ್ಲಿರೋ ಗಾಂಡುಗಳೆಲ್ಲ ಬರೀ ಆಣೆ ಮಾಡ್ದವ್ರಣ್ಣ.
ಟಗರು ಫಿಲಮ್ ಅಲ್ಲಿ ಅಣ್ಣನ ಹೆಸರು ಕಾಕ್ರೋಚ್ ಅಂತ, ಅವಾಗಿಂದ ಅಣ್ಣ ಕಾಕ್ರೋಚ್ ಅಂತಾನೆ ಫೇಮಸ್. ನಮ್ ಎರಡನೇ ಕಂಟೆಸ್ಟೆಂಟ್ ಬಂದು ಮಲ್ಲಮ್ಮನ. ಇದ್ಯಾರ್ ಗುರು ನನ್ಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ.
ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಮ್ ಮೂರನೇ ಕಂಟೆಸ್ಟೆಂಟ್ ಬಂದು ಡಾಗ್ ಸತೀಶ್. ಅಣ್ಣ ದೊಡ್ಡ ಡಾಗ್ ಡೀಲರ್ ಅಂತೆ. ಅಣ್ಣ ದೊಡ್ಡ ಡಾಗ್ ಡೀಲರ್ ಅನ್ನೋದ್ಕಿಂತ ಅಣ್ಣ ದೊಡ್ಡ ತಲ್ದೆಂಗ. ಅಣ್ಣ ಯಾವ ರೇಂಜ್ ತಲ್ದೆಂಗ್ತಾನೆ ಅಂದ್ರೆ ನೋಡಿ ಗಾಯ್ಸ್, ಇದೊಂದು ಅಲ್ಟಿಮೇಟ್ ಡಾಗ್ ಬ್ರೀಡ್. ಈ ಬ್ರೀಡ್ ಹೆಸರು ಸೀಲಕಮಕ ನೈಸ ಅಂತ. ಇದು ಇಡೀ ವರ್ಲ್ಡ್ ಅಲ್ಲಿ ತುಂಬಾ ರೇರೆಸ್ಟ್ ಬ್ರೀಡ್ ಇದು. ಇದು ಯಾವ ರೇಂಜ್ ರೇರ್ ಅಂದ್ರೆ ಒಂದು ಮೋರಿಲಿ ಬರೀ ನಾಲ್ಕೇ ನಾಯಿ ಸಿಗೋದು ಈ ತರ. ಇದನ್ನ ನಾನು ನಮ್ ಡೊನಾಲ್ಡ್ ಟ್ರಂಪ್ ಗೆ ಐನೂರು ಕೋಟಿಗೆ ಮಾರ್ಬೇಕು ಅಂತ ಇದೀನಿ. ನಿಮ್ ಯಾರಿಗಾರು ಡೊನಾಲ್ಡ್ ಟ್ರಂಪ್ ನಂಬರ್ ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ನಮ್ ನಾಲ್ಕನೇ ಕಂಟೆಸ್ಟೆಂಟ್ ಬಂದು
ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಕೆಂಪಿದ್ದಲ್ಲ ಬಿಳಿದಲ್ಲ ಹೊಟ್ಟೆ ಹೊಟ್ಟೆದು, ಅದು ಯಾರ್ ಕದ್ದದ್ದು?
ಅಣ್ಣನ ಸ್ಪೆಷಾಲಿಟಿ ಏನಂದ್ರೆ ಬರೀ ಮೋಟಿವೇಶನ್ ಪುಂಗೋದು. ಬೇಡ ನಿನ್ ಟಿಕೆಟ್ ಅಂದ್ರೆ ಇಲ್ಲ ಇಲ್ಲ ಬೇಕು ಬೇಕು ಅಂತ ಪುಂಗೋದು.
ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್. ಈ ಅಡ್ರೆಸ್ ಇಂದ ದಾರಿ ತಪ್ಪಿದ್ದೀನಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಒಂಚೂರು ಹೇಳ್ತೀರಾ?
ನೀನು ಅಡ್ರೆಸ್ ಇಂದ ದಾರಿ ತಪ್ಪಿಲ್ಲ, ನಿನ್ನ ದುರಾಭ್ಯಾಸಗಳಿಂದ ನೀನು ದಾರಿ ತಪ್ಪಿದೀಯಾ.
ಯಾರೋ ಇಷ್ಟು ಪುಂಗ್ತಾನೆ, ಈ ಗೋಳಿ ಮಗನ ಯಾರ ಕರ್ಕೊಂಡ್ ಬಂದಿದ್ದು? ಏ ಓಡಿಸ್ರು ಅನ್ನ. ನಮ್ಮ ಐದನೇ ಕಂಟೆಸ್ಟೆಂಟ್ ಬಂದು ಅಣ್ಣ ಬರೀ ಪ್ರಾಪರ್ಟಿ ಕಾಮಿಡಿ ಮಾಡ್ಕೊಂಡೆ ಫೇಮಸ್.
ಇವರು ನಿಶಾ, ಇವಾಗ ಮನಿ ಕೊಟ್ಟೆ ಮನೀಷಾ.
ಈ ತರ ಕಾಮಿಡಿ ಏನ್ ಗುರು ನಾನು ಮಾಡ್ತೀನಿ ನೋಡಿ. ಇದು ಚಾ, ಇದ್ರ ಮೇಲೆ ಕಾ ಅಂತ ಬರಿತೀನಿ, ಕಾಚಾ. ನಮ್ಮ ಆರನೇ ಕಂಟೆಸ್ಟೆಂಟ್ ಬಂದು
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ.
ಅಕ್ಕಂದೇನ್ ಸ್ಪೆಷಾಲಿಟಿ ಅಂದ್ರೆ ಬಂದ್ ಒಂದೇ ದಿವಸಕ್ಕೆ ಆದ್ರೂ ಅಕ್ಕನ್ ಇಷ್ಟ ಬೇಗ ಕಳಿಸ್ಬಾರ್ದಾಗಿತ್ತು. ಇನ್ನು ಎಷ್ಟೊಂದ್ ಜನ ನಮ್ಗೆ ಗೊತ್ತಿಲ್ದಿರೋರೆಲ್ಲ ಅವ್ರೆ, ಅವರಾದ್ರೂ ಹೋಗ್ಬೇಕಾಗಿತ್ತು. ಇನ್ನ ಮಾರನೇ ಕಂಟೆಸ್ಟೆಂಟ್ ಬಂದು ಚಂದ್ರಪ್ರಭಾ. ಅಣ್ಣ ಗೊತ್ತಲ್ಲ, ಯು ಎಸ್ ಮೆಕ್ಸಿಕೋದಲ್ಲಿ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಲೆಕ್ಚರರ್ ಆಗಿದ್ರು.
Bigg Boss, tell in English.
I am big. Uh, I don't. Yeah, so.